Welcome to ನಮ್ಮ ಚಾನಲ್. ನೋಡ್ತೀರಾ ಫ್ರೆಂಡ್ಸ್, ಇದು ಎನ್ ಆರ್ ಪುರದ ಎತ್ತರವಾದ ಪ್ಲೇಸು. ಇಲ್ಲಿಂದ ನಾನು ಎನ್ ಆರ್ ಪುರ ಟೌನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಎನ್ ಆರ್ ಪುರ ಟೌನ್ ಹೆಂಗಿದೆ ಅಂದರೆ ಇಷ್ಟೇ ನೋಡಿ, ಎಷ್ಟು ಸಿಂಪಲ್ ಆಗಿದೆ. ಆ ಕಡೆ ಸುತ್ತಲೂ ಮರ ತೋಟ ಎಲ್ಲ ಇರೋ ಕಾರಣ ಎನ್ ಆರ್ ಪುರ ಟೌನ್ ಸಣ್ಣ ಕಾಣ್ತಾ ಇದೆ. ಇದು ಇಲ್ಲಿ ವಾಟರ್ ಟ್ಯಾಂಕ್ ಇತ್ತಲ್ಲ, ಅದ್ರ ಮೇಲೆ ಹತ್ಕೊಂಡು ನಾ ನೋಡ್ತಾ ಇರೋದು. ನಾವು ವಾಟರ್ ಮ್ಯಾನ್ ರಮೇಶ್ ಅವ್ರ ಜೊತೆ ಬಂದಿದ್ದೀವಿ. ಅವರಿಂದ ನೋಡಿ, ಇದು ಜೂನಿಯರ್ ಕಾಲೇಜ್ ಫೀಲ್ಡು. ಕೆಳಗಡೆ ಮಕ್ಕಳುಗಳು ಹೆಂಗೆ ಸಣ್ಣ ಕಾಣ್ತಾ ಇರುವೆ ಕಣ್ಣ ಕಾಣ್ತಾರೆ. ಅಲ್ಲಿ ನೋಡಿ ಭಾಗ್ಯರಾಮ ಲೇಔಟು, ಅಲ್ಲಿ ನೋಡಿ ಬ್ಯಾಕ್ ವಾಟರ್ ಕಾಣ್ತಿದೆಯಲ್ಲ, ಅದೇ ಬ್ಯಾಕ್ ವಾಟ್ರು, ಭದ್ರಾ ಬ್ಯಾಕ್ ವಾಟ್ರು. ನೋಡಿ ಅಷ್ಟೇ ಝೂಮ್ ಆಗೋದು, ಇನ್ನೇನು ಝೂಮ್ ಹೋಗಲ್ಲ.
ಝೂಮ್ ಹಾಕೊಂಡೆ ಅಲ್ಲಿ ತನಕ ಹೋಗಲ್ಲ, ಅಷ್ಟು ಕ್ಲಾರಿಟಿ ಮೊಬೈಲ್ ಅಲ್ಲ, ಮಾಮೂಲಿ ಆರ್ಡಿನರಿ ಮೊಬೈಲ್ ಅಲ್ಲ.
ನಮ್ಮ ಮೊಬೈಲ್ ಕೆಪಾಸಿಟಿ ಅಷ್ಟೇ ಇರೋದು. ನೋಡಿ ಎನ್ ಆರ್ ಪುರ ತಾಲೂಕು. ನೀವು ಸುಮ್ಮನೆ ಹಂಗೆ ನಡ್ಕೊಂಡು ಹೋದರೆ ಎನ್ ಆರ್ ಪುರ ತಾಲೂಕು ಎಷ್ಟು ದೊಡ್ಡ ಕಂಡಂಗೆ ಆಗುತ್ತೆ.
ಆ ರಾವುರ್ ಮೂಲೆದು ಮುಳುಗಡೆ ಹೆಂಗೆ ಕಾಣುತ್ತೆ ನೋಡಿ.
ಇಲ್ಲಿ ನೋಡಿ ಎಲ್ಲ ತೋಟ ನೋಡಿ, ಅಲ್ಲಿ ತಡ್ಸ ಸೇತುವೆ ಕಾಣ್ತಾ ಇದೆ, ಅದು ಮೂಲೆಗೆ ಹೋಗ್ಬೇಕು.
ಇಲ್ಲಿಂದ ಹೋಗೋದಾದ್ರೆ
ಎನ್ ಆರ್ ಪುರ ನೋಡಿ ಇಷ್ಟೇ ಇರೋದು, ಕಾಣೋದೇ ಇಲ್ಲ ಎನ್ ಆರ್ ಪುರ. ಫುಲ್ ಹೆಚ್ಚು ಕಮ್ಮಿ ನೂರು ಅಡಿ ಮೇಲಿದ್ದೀನಿ.
ಎನ್ ಆರ್ ಪುರ ಟೌನು ಮೇಲೆ.
ನೂರು ಅಡಿ ಎತ್ತರದಿಂದ ನಾನು ಇದನ್ನು ಶೂಟ್ ಮಾಡ್ತಾ ಇರೋದು. ನಮ್ಮ ಹತ್ರ ಡ್ರೋನ್ ಗ್ರೀನ್ ಏನಿರಲಿಲ್ಲ, ಇದ್ರ ಮೊಬೈಲೇ ಮೊಬೈಲಲ್ಲಿ ಶೂಟ್ ಮಾಡಿರೋದು. ಹೆಂಗೆ ಕಾಣುತ್ತೆ, ತುಂಬ ದಿವಸ ಒಂದು ಆಸೆ ಇತ್ತು ನನಗೆ, ಇದ್ರ ಮೇಲೆ ಹೋಗಿ ನಿಂತ್ಕೊಂಡು ಒಂದು ಎನ್ ಆರ್ ಪುರ ನಾನು ಕಾ ಹೆಂಗೆ ನೋಡಬೇಕು ಅಂತ. ನಾವು ವಾಟರ್ ಮ್ಯಾನ್ ರಮೇಶ್ ಅಣ್ಣ ಜೊತೆಯಿಂದ ಅವ್ರ ಸಹಾಯದಿಂದ ಈ ಇವತ್ತು ಅದ್ಭುತವಾದ ಎನ್ ಆರ್ ಪುರ ಬಗ್ಗೆ ನಿಮಗೆಲ್ಲರಿಗೂ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ.
ಅಲ್ಲಿ ಮುಳುಗಡೆ ಕಾಣುತ್ತೆ ನೋಡಲ್ಲಿ. ಊರು ಕಾಣ್ತಾ ಇದೆ. ಊರು ಕಾಣ್ತದೆ, ಭಾಗ್ಯರಾಮ್ ಲೇಔಟ್. ನಮ್ಮ ಮನೆ ನಿಮ್ಮ ಮನೆ ಏನಾರು ಕಾಣುತ್ತೆ ನೋಡಿ ನನಗೆ.
ಹೇಗಿದೆ ನೋಡಿ ಎನ್ ಆರ್ ಪುರ ತೋಟ ಎಲ್ಲ ಕಾಣ್ತಾ ಇದೆ.
ಏನು ಕಾಣಲ್ಲ.
ನೀವು ಭೂಮಿ ಮೇಲೆ ಹೋಗೋದಾದ್ರೆ ಹೆಂಗೆ ಕಾಣುತ್ತೆ ನೋಡಿ.